ಧರ್ಮಸ್ಥಳದಲ್ಲಿ ನಿಗೂಢ ಶವಗಳ ರಹಸ್ಯ ಕಾರ್ಯಾಚರಣೆ ಈಗ ಬಹಳ ಚುರುಕಾಗಿ ನಡೀತಾ ಇದೆ. ನೇತ್ರಾವತಿ ದಡದಲ್ಲಿ ಅರಣ್ಯ ಪ್ರದೇಶದಲ್ಲಿ ಸುಮಾರು 2 ಗಂಟೆಗೂ ಅಧಿಕ ಕಾಲ ಸ್ಥಳ ಮಹಜರ್ ನಡೀತಿವತ್ತು. ಅನಾಮಿಕ ದೂರುದಾರನನ್ನ ಕರೆದುಕೊಂಡು ಬಂದಂತಹ SIT ಅಧಿಕಾರಿಗಳು ಸ್ಥಳ ಮಹಜರನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ FSL ತಜ್ಞರು ಕೂಡ ಇದ್ರು, SIT ಅಧಿಕಾರಿಗಳಿದ್ರು, ಅಲ್ಲಿನ ಸ್ಥಳೀಯ ಪೊಲೀಸರಿದ್ರು. 2.5 ಗಂಟೆಗೂ ಅಧಿಕ ಕಾಲ ಸ್ಥಳ ಮಹಜರ್ ನಡೀತು. ಅದಾದ ನಂತರ ಈಗ ಅನಾಮಿಕ ದೂರುದಾರನನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಲಾಗಿದೆ. ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, ಕಳೆದ 2 ದಿನದಿಂದ ಸುಮಾರು 15 ಗಂಟೆಗೂ ಹೆಚ್ಚು ಕಾಲ ನಡೆದಂತಹ ವಿಚಾರಣೆ, ಅನಾಮಿಕ ದೂರುದಾರನ ವಿಚಾರಣೆ ಇವತ್ತು ಸ್ಥಳ ಮಹಜರ್ ಕೂಡ ಆಯಿತು, 2.5 ಗಂಟೆಗಳ ಕಾಲ. ಸೊ ಈ ಸಂದರ್ಭದಲ್ಲಿ ಆ ದೂರುದಾರ ಕೊಟ್ಟಂತಹ ಅಥವಾ ತೋರಿಸಿದಂತಹ ಜಾಗಗಳು ಜೊತೆಗೆ ಯಾರೆಲ್ಲ ಅಧಿಕಾರಿಗಳು ಸ್ಥಳದಲ್ಲಿದ್ರು, ಏನೇನು ಇನ್ಫಾರ್ಮೇಶನ್ ಈಗ ಸಿಗ್ತಾ ಇದೆ?
ವೀಣಾ, ಹೌದು, ಇದು ಬಹಳ ಈ ಒಂದು SIT ತನಿಖೆಯಲ್ಲಿ ಬಹಳ ಪ್ರಮುಖವಾದ ಘಟ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಮೃತದೇಹಗಳನ್ನು ಎಲ್ಲಿ ಹೂತು ಹಾಕಿದೆ ಅನ್ನುವಂಥದ್ದನ್ನು ಅವರು ಗುರುತಿಸುವಂಥದ್ದು ಮತ್ತು ಗುರುತಿಸಿದ ನಂತರದ ಮುಂದಿನ ಪ್ರಕ್ರಿಯೆಗಳು, ಆ ಸಮಾಧಿಯನ್ನು ಅಗೆಯುವ ಪ್ರಕ್ರಿಯೆ. ಸದ್ಯಕ್ಕೆ ಆ ಒಂದು ಜಾಗದಲ್ಲಿ ಎಲ್ಲ ಇದನ್ನ ಗುರುತಿಸುವಂಥ ಪ್ರಕ್ರಿಯೆಗಳಾಗಿದೆ. ಸುಮಾರು ಅವರು ನೇತ್ರಾವತಿ ಸ್ಥಾನಘಟ್ಟದಿಂದ ಕಿಲೋಮೀಟರ್ ಗಟ್ಟಲೆ ಹೋಗಿ ಆ ರೀತಿಯ ಪ್ರಕ್ರಿಯೆಗಳನ್ನು ಮಾಡಿದ್ರು. ಈಗ ಸದ್ಯಕ್ಕೆ ಆ ಒಂದು ಅನಾಮಿಕ ವ್ಯಕ್ತಿಯನ್ನ ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ಕರೆತರಲಾಗಿದೆ. ಇಲ್ಲಿ ವಕೀಲರು ಸೇರಿದಂತೆ ಇಡೀ ಆ ಆರಕ್ಷಕ ಠಾಣೆಯಲ್ಲಿ ಇಡೀ ಅವರ ಸಿಬ್ಬಂದಿಗಳೇ ಇದ್ದಾರೆ. ಅದರ ಜೊತೆಗೆ ಅವರ ಇಡೀ FSL ಇರಬಹುದು, ಅದರ ಜೊತೆಗೆ ಬೇರೆ ಬೇರೆ ಟೀಮ್ಗಳಿರ್ಬೋದು, ಅವರೆಲ್ಲರನ್ನ ಕೂಡ ಈಗ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕರೆತರಲಾಗಿದೆ. ಇವತ್ತಿನ ಪ್ರಕ್ರಿಯೆ ಬಹಳ ಗಂಭೀರವಾದಂಥ ಪ್ರಕ್ರಿಯೆ ಮತ್ತು ಇಡೀ ಇದರಲ್ಲಿ ಅನೇಕ ರೀತಿಯಾದಂತಹ ಚರ್ಚೆ ಮತ್ತು ಅನೇಕ ರೀತಿಯಾದಂಥ ವಾದಗಳೆಲ್ಲ ಏನಿತ್ತು, ಆ ಎಲ್ಲ ವಾದಗಳಿಗೆ ಒಂದು ರೀತಿಯಾಗಿ ಆತ ಹೇಳಿದ್ದಂಥ ವಿಚಾರಗಳಲ್ಲಿ ಗೊಂದಲಗಳಿತ್ತು, ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳು ನಡೀತಾ ಇತ್ತು. ಹಾಗಾಗಿ ನಿನ್ನೆ ಆತನ 2 ದಿನಗಳ ಕಾಲ 15.5 ಗಂಟೆ ಆತನ ವಿಚಾರಣೆಯನ್ನು ನಡೆದಿದೆ. ವಿಚಾರಣೆಯ ವೇಳೆ ಆತ ಏನು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ, ಅಷ್ಟು ಹೇಳಿಕೆಗಳ ಆಧಾರದ ಮೇಲೆ ಇವತ್ತು ಒಂದು ಸ್ಥಳ ಪರಿಶೀಲನೆ. ನಾವು ಆರಂಭದಲ್ಲಿ ಅಂದ್ಕೊಂಡಿದ್ವಿ, ಈ ಹಿಂದೆ ಆತ ಬುರುಡೆಯನ್ನೇನು ಹೂತು ಹಾಕಿದ್ದನ್ನು ತೆಗೆದುಕೊಂಡು ಬಂದಿದ್ದ, ಆ ಬುರುಡೆಯನ್ನ ನೋಡುವಂಥ ಜಾಗಗಳಿಗೆ ಹೋಗಬಹುದು ಅನ್ನುವಂಥದ್ದು. ಆದರೆ ಈ ವಿಚಾರದಲ್ಲಿ ಕಾನೂನು ಸುವ್ಯವಸ್ಥೆಯ ಕಾರಣಕ್ಕೆ ಮತ್ತು ಆ ದೂರುದಾರನಿಗೆ ಕೊಡಬೇಕಾದಂತಹ ಒಂದಷ್ಟು ಭದ್ರತೆಗಳ ಕಾರಣಕ್ಕೆ ಬಹಳ ರಿಸ್ಕ್ SITಗೂ ಕೂಡ ಇದೆ, ಈ ಭಾಗದ ಸ್ಥಳೀಯ ಪೊಲೀಸರಿಗೂ ಕೂಡ ಇದೆ. ಹಾಗಾಗಿ ಮತ್ತೆ ಮತ್ತೆ ಆ ಜಾಗಗಳಿಗೆ ಕರೆದುಕೊಂಡು ಬರುವಂಥದ್ದಷ್ಟು ಸುಲಭದ ಕೆಲಸ ಇಲ್ಲ. ಹಾಗಾಗಿ ಒಂದೇ ಕ್ಷಣಕ್ಕೆ ಒಂದೇ ಕಾರಣಕ್ಕಾಗಿ ಅಂದರೆ ಇವತ್ತೇ ಕರೆದುಕೊಂಡು ಬಂದು ಇವತ್ತೇ ಅವರ ಅಷ್ಟೂ ಕಾರ್ಯಗಳನ್ನು ಪೂರ್ಣಗೊಳಿಸುವಂತಹ ಒಂದು ಪ್ರಕ್ರಿಯೆ ನಡೆದ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ನೇತ್ರಾವತಿಯ ಸ್ನಾನಘಟ್ಟದಿಂದ ಸುಮಾರು ಅರ್ಧ ಕಿಲೋಮೀಟರ್, ಅರ್ಧ ಮುಕ್ಕಾಲು ಕಿಲೋಮೀಟರ್ ಕಾಡು ದಾರಿಯಲ್ಲಿ ಅವರು ನಡ್ಕೊಂಡು ಹೋಗಿದ್ದಾರೆ. SITಯ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಹಾದಿಯಾಗಿ FSL team ಮತ್ತು ಸುಕೋ ಟೀಮ್ ಏನಿತ್ತು ಅವರ ಜೊತೆ ಜೊತೆಗೆ ಅವರ ಜೊತೆಗೆ ಇದ್ದಂತಹ ಅರಣ್ಯ ಇಲಾಖೆಯ ಟೀಮ್, ಅದರ ಜೊತೆಗೆ ರೆವೆನ್ಯೂ ಇಲಾಖೆ ರೆವೆನ್ಯೂ ಟೀಮ್, ಅದರ ಜೊತೆಗೆ ಭೂಕಂದಾಯ ಇಲಾಖೆಯ ದಾಖಲೆಗಳನ್ನು ಹೊಂದಿರುವಂತಹ ತಂಡ ಏನಿದೆ ಅವರೆಲ್ಲರೂ ಕೂಡ ಅದರ ಜೊತೆಗಿದ್ರು. ಇಡೀ ಕಾಡಿನ ಒಳಭಾಗದಲ್ಲಿ ಸುತ್ತುವರೆದು ನೇತ್ರಾವತಿ ನದಿಯ ತೀರ ಪ್ರದೇಶಗಳಲ್ಲಿ ಹಬ್ಬಿಕೊಂಡಿರುವಂತಹ ಅರಣ್ಯ ಏನಿದೆ, ಆ ಅರಣ್ಯದ ಒಳಭಾಗಗಳಲ್ಲಿ ಜಾಗಗಳನ್ನು ಗುರುತಿಸುವಂತಹ ಪ್ರಕ್ರಿಯೆಗಳು ಈಗ ನಡೆದಿರುವಂಥದ್ದು. ಆ ಪ್ರಕ್ರಿಯೆಗಳ ಭಾಗವಾಗಿ ಅವುಗಳಿಗೆ ಒಂದು ರೀತಿಯಾದಂಥ GPS tagging ಲೊಕೇಶನ್ಗಳನ್ನು ಕ್ಲಿಯರ್ ಮಾಡಿದ್ದಾರೆ. ಯಾಕಂದರೆ ಜಾಗ ಯಾವುದು ಅನ್ನುವಂಥದ್ದು ಮತ್ತೆ ಅದನ್ನು ಅಗೆಯುವ ಪ್ರಕ್ರಿಯೆಗಳ ಸಂದರ್ಭಗಳಲ್ಲೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಅದನ್ನು ಗುರುತಿಸಿ ಅಲ್ಲಿ ನಂಬರ್ಗಳನ್ನು ಹಾಕುವಂಥದ್ದು, 10, 15, 12 ಹೀಗೆ ಬೇರೆ ರೀತಿಯ ಮಾದರಿಗಳ ನಂಬರ್ಗಳನ್ನು ಅಲ್ಲಿ ಹಾಕುವಂಥದ್ದು, ನಂಬರ್ಗಳನ್ನು ಅಳವಡಿಸುವಂಥ ಪ್ರಕ್ರಿಯೆಗಳಲ್ಲಿ ನಡೆದಿದೆ. ಅದರ ಜೊತೆಗೆ ಅಲ್ಲಿ ಟೇಪ್ಗಳನ್ನು ಅಂದರೆ ಕ್ರೈಮ್ ಸೀನನ್ನು ರಕ್ಷಣೆ ಮಾಡುವಂಥದ್ದು ಬಹಳ ಮುಖ್ಯವಾದಂಥ ಕೆಲಸ. ಹಾಗಾಗಿ ಅಲ್ಲಿ ಟೇಪ್ಗಳನ್ನು ಅಳವಡಿಸಲಾಗಿದೆ. ಹಾಗಾಗಿ ಈ ಎಲ್ಲ ಪ್ರಕ್ರಿಯೆಗಳು 2 ಗಂಟೆಗಳ ಕಾಲ ನಿರಂತರವಾಗಿ ನಡೆದಿರುವಂಥದ್ದು. ಯಾಕಂದರೆ ಒಂದು ರ್ಯಾಂಡಮ್ ಜಾಗದಲ್ಲಿ ಆತ ಹೇಳಿರುವಂಥ ಪ್ರದೇಶಗಳಿಗೆ ಹೋಗಿ ಅದನ್ನು ಗುರುತಿಸಿ ಅದನ್ನು ಸಂರಕ್ಷಿಸುವಂಥ ಪ್ರಕ್ರಿಯೆ ಈಗ ನಡಿಬೇಕಾದಂಥದ್ದು. ಅವೆಲ್ಲವೂ ಕೂಡ ವಿಡಿಯೋ ದಾಖಲೀಕರಣ ಆಗಿದೆ. ಒಬ್ಬ ವಿಡಿಯೋ ದಾಖಲೀಕರಣ ಮಾಡುವ ಸಿಬ್ಬಂದಿ ಕೂಡ ಅವರ ಜೊತೆಗಿದ್ರು. ಆತ ಎಲ್ಲಿ ಹೇಳಿದ, ಯಾಕಂದ್ರೆ ಇದರಲ್ಲಿ ಹೇಗೆ ನಡೆಯುತ್ತೆ ಅಂದ್ರೆ ಆರಂಭದಲ್ಲಿ ಮುಂದಕ್ಕೆ ಆತನೇ ಹೋಗಬೇಕು, ಆತನ ಹಿಂಬದಿಯಿಂದ ತನಿಖಾಧಿಕಾರಿ ಹೋಗಬೇಕು. ಯಾರೋ ಹೋದ ಜಾಗದಿಂದ ಆತ ನಡೆದುಕೊಂಡು ಹೋಗಿ ಅಲ್ಲಿರುವಂಥ ಜಾಗಗಳನ್ನು ಗುರುತಿಸುವಂಥದ್ದು ಪ್ರಕ್ರಿಯೆ ಆಗಿರೋದಿಲ್ಲ. ಆತನೇ ಮುಂದಕ್ಕೆ ಹೋದಾಗ ಆತ ಎಲ್ಲಿ ಮುಂದಕ್ಕೆ ಹೋಗ್ತಾನೋ ಆತನ ಹಿಂಬದಿಯಿಂದ ತನಿಖಾಧಿಕಾರಿಗಳು ಹೋಗ್ತಾರೆ. ಆತ ಎಲ್ಲಿ ನಿಂತು ಇದೇ ಜಾಗ ಅನ್ನುವಂಥದ್ದನ್ನು ಹೇಳ್ತಾನೋ ಅದೇ ಜಾಗವನ್ನು ಅವರು ಗುರುತಿಸ್ತಾರೆ. ಅದು ಆ ಹೊತ್ತಿಗೆ ಆತ ಗುರುತಿಸುವಂಥ ರ್ಯಾಂಡಮ್ ಜಾಗದಲ್ಲಿ ಆತನ ಫೋಟೋಗ್ರಫಿಕ್ ಮೆಮೊರಿಯಲ್ಲಿ ಅಷ್ಟೂ ವರ್ಷಗಳ ಕಾಲ ದಾಖಲಾಗಿರುವಂಥ ಒಂದು ರೆಕಾರ್ಡ್ ಆಗಿರುತ್ತದೆ. ಅದನ್ನು ದಾಖಲು ಮಾಡುವಂಥ ಪ್ರಕ್ರಿಯೆಗಳಾಗಿದೆ. ಅಲ್ಲಿಂದ ಅವರು ಮತ್ತೆ ನೇತ್ರಾವತಿ ಸೇತುವೆ ಏನಿದೆ ಅಲ್ಲಿಂದ ಮೇಲ್ಭಾಗಕ್ಕೆ ಬಂದು ಈಗ ನೇರವಾಗಿ ಬಂದು ತಲುಪಿರುವಂಥದ್ದು ಧರ್ಮಸ್ಥಳ ಪೊಲೀಸ್ ಠಾಣೆಯನ್ನು. ಹಾಗಾಗಿ ಇಲ್ಲಿ ಆತನಿಗೆ ಊಟ ಮತ್ತು ಸಿಬ್ಬಂದಿಗಳಿಗೂ ಊಟ ಮಾಡಿದ ನಂತರ ಅವರ ಊಟ ಮುಗಿದ ನಂತರ ಮತ್ತೆ ಅವರು ಮುಂದೆ ಏನು ಮಾಡ್ತಾರೆ ಅನ್ನುವಂಥದ್ದು ಇನ್ನು ನಾವು ನಿರೀಕ್ಷೆಗಳಿಲ್ಲ, ಕಾಯ್ದು ನೋಡಬೇಕು. ಯಾಕಂದರೆ ಆತನ ದೂರಿನಲ್ಲಿ ಕೇವಲ ನೇತ್ರಾವತಿ ಸ್ನಾನಘಟ್ಟದ ಬಳಿ ಮಾತ್ರ ಹೆಣಗಳನ್ನು ಹೂತ ಉದಾಹರಣೆಗಳಿಲ್ಲ, ದೂರುಗಳಿಲ್ಲ. ಅದನ್ನು ಹೊರತುಪಡಿಸಿ ಧರ್ಮಸ್ಥಳ ದೇವಸ್ಥಾನದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಕಲ್ಲೇರಿ ಅನ್ನುವಂಥ ಒಂದು ಜಾಗ ಸಿಗುತ್ತೆ. ಅಲ್ಲಿನ ಪೆಟ್ರೋಲ್ ಪಂಪ್ನಿಂದ 500 ಮೀಟರ್ ದೂರದ ಕಾಡು ಜಾಗಗಳಲ್ಲೂ ಕೂಡ ಆತ ಮೃತದೇಹಗಳನ್ನು ಹೂತು ಹಾಕಿರುವ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು, ಉಲ್ಲೇಖಗಳನ್ನು ಕೊಟ್ಟಿದ್ದಾನೆ. ಹಾಗಾಗಿ ಆ ವಿಚಾರಗಳು ಕೂಡ ಬಹಳ ಗಂಭೀರವಾದಂಥ ವಿಚಾರಗಳು. ಅಲ್ಲೂ ಕೂಡ ಸ್ಥಳ ತನಿಖೆಗಳಾಗಬೇಕು. ಅಲ್ಲಿ ಯಾವುದಾದ್ರೂ ಜಾಗಗಳಿದ್ರೆ ಅದನ್ನು ಕೂಡ ಆತ ಗುರುತಿಸುವ ಪ್ರಕ್ರಿಯೆಗಳಾಗಬೇಕು. ಈ ಎಲ್ಲ ಪ್ರಕ್ರಿಯೆಗಳಿಗೆ ಬಹುಶಃ ಇವತ್ತೇ ಅಂತಿಮಗೊಳಿಸುವ ಸಾಧ್ಯತೆಗಳಿವೆ. ಯಾಕಂದ್ರೆ ಮತ್ತೆ ಮತ್ತೆ ಆತನನ್ನು ಕರೆದುಕೊಂಡು ಬರುವಂಥದ್ದು ಬಹಳ ರಿಸ್ಕ್ ಕೂಡ ಹೌದು. ಅದರ ಜೊತೆಗೆ ಆತನ ರಕ್ಷಣೆ ಮತ್ತು ಇಲ್ಲಿನ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದಲೂ ಕೂಡ ಅದು ಬಹಳ ಗಂಭೀರವಾದಂಥದ್ದು. ಹಾಗಾಗಿ ಇವತ್ತು ಆ ಪ್ರೊಸೀಜರ್ಗಳನ್ನು ಕಂಪ್ಲೀಟ್ ಕ್ಲಿಯರ್ ಮಾಡ್ತಾರೆ. ಆ ಬಳಿಕ ಅದನ್ನು ಡಿಗ್ ಮಾಡಲಿಕ್ಕೆ, ಅಂದರೆ ಆ ಸಮಾಧಿಯನ್ನು ಹೂಳುವ ಪ್ರಕ್ರಿಯೆಗೆ ನ್ಯಾಯಾಲಯದ ಅನುಮತಿಯನ್ನು ಕೋರಿ ಒಬ್ಬ ಮ್ಯಾಜಿಸ್ಟ್ರೇಟ್ ದರ್ಜೆಯ ಅಧಿಕಾರಿ, ಬಹುಶಃ ಇಂತಹ ದೊಡ್ಡ ಪ್ರಕರಣ ಆಗಿರುವಂಥ ಕಾರಣದಿಂದಾಗಿ ತಹಶೀಲ್ದಾರ್ ಆಗಿರಬಹುದು ಅಥವಾ ಅಸಿಸ್ಟೆಂಟ್ ಕಮಿಷನರ್, ಸಹಾಯಕ ಆಯುಕ್ತರ ಸಮ್ಮುಖದಲ್ಲಿ ಇದನ್ನು ಹೂಳುವ ಪ್ರಕ್ರಿಯೆಗಳು ನಡೀಬಹುದು. ಹೂಳುವ ಅಂದ್ರೆ ಅದನ್ನು ಸಮಾಧಿಯನ್ನ ಮೇಲೆ ಸಮಾಧಿಯನ್ನ ಅಗೆಯುವ ಪ್ರಕ್ರಿಯೆಗಳು ನಡೆಯಬಹುದು. ಆ ಅಗೆಯುವ ಪ್ರಕ್ರಿಯೆಗಳಲ್ಲೂ ಕೂಡ ಅಷ್ಟೇ ಬಹಳ ಕಾನೂನು ಪ್ರಕ್ರಿಯೆಗಳನ್ನು ಕ್ಲಿಯರ್ ಆಗಿ ಪಾಲಿಸಬೇಕು. ಇನ್ನು ಈ ವಿಚಾರದಲ್ಲಿ ಒಬ್ಬ IPS ಅಧಿಕಾರಿಯ ತನಿಖಾಧಿಕಾರಿ ಆಗಿರುವಂಥ ಕಾರಣದಿಂದಾಗಿ ಬಹಳಷ್ಟು ಸಿಸ್ಟಮೆಟಿಕ್ ಆಗಿ ಇದು ನಡೀತಾ ಇದೆ, ಸಿಸ್ಟಮೆಟಿಕ್ ಆಗಿ ಕೂಡ ಇರುವಂಥದ್ದು. ಅದರ ಜೊತೆಗೆ ದೂರುದಾರರ ವಕೀಲರು ಕೂಡ ಆ ತಂಡದ ಜೊತೆಗೆ 4-5 ಜನ ವಕೀಲರು ಅವರ ಜೊತೆಗೆ ಸಾಗ್ತಾ ಇದ್ದಾರೆ. ಆದರೆ ಅವರೆಲ್ಲೂ ಕೂಡ ಅವರ ಕಾರ್ಯಾಚರಣೆಗಳಲ್ಲಿ, ಅವರ ಕಾನೂನು ಪ್ರಕ್ರಿಯೆಗಳಲ್ಲಿ ಇಂಟರ್ಫಿಯರ್ ಆಗ್ತಾ ಇಲ್ಲ. ಅವರು ಬಹಳ ದೂರದಲ್ಲಿ ನಿಂತ್ಕೊಂಡಿದ್ದಾರೆ. ಪೊಲೀಸ್ ಠಾಣೆಗೂ ಕೂಡ ಬಂದಿದ್ದಾರೆ, ಅಲ್ಲೂ ಕೂಡ ಅವರು ಬಹಳ ದೂರದಲ್ಲಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಆ ಒಂದು ಅನಾಮಿಕ ವ್ಯಕ್ತಿಯನ್ನ ತೆಗೆದು ಕರ್ಕೊಂಡು ಹೋಗುವಂಥದ್ದು, ಕರೆದುಕೊಂಡು ಬರುವಂಥದ್ದು, ಈ ಪ್ರಕ್ರಿಯೆಗಳಲ್ಲಷ್ಟೇ ವಕೀಲರು ಪಾಲ್ಗೊಳ್ತಾ ಇದ್ದಾರೆ. ಮತ್ತೇನಾದರೂ ಆತನಿಗೆ ಈ ವಿಚಾರದಲ್ಲಿ ಏನಾದರೂ ಕಾನೂನಿನ ವಿಚಾರದಲ್ಲಿ ಅಸಮ್ಮತಿಗಳು, ಅಸಮಾಧಾನಗಳಿದ್ರೆ ಖಂಡಿತವಾಗ್ಲೂ ಕೂಡ ವಕೀಲರಿಗೆ ಹೇಳಲಿಕ್ಕೆ ಅವಕಾಶಗಳಿರುವಂಥದ್ದು.
Yes,
ಆ ಮುಂದಿನ ನಿರ್ಧಾರಗಳನ್ನು ವಕೀಲರು ತೆಗೆದುಕೊಳ್ಳಬಹುದು. ಆದರೆ ಈವರೆಗೆ ಅವರ ಅಷ್ಟು ನಿರ್ಧಾರಗಳಿಗೆ ಆ ಒಂದು ದೂರುದಾರ ಸಮ್ಮತಿ ಸೂಚಿಸಿದಂತೆ ಕಾಣ್ತಾ ಇದೆ. ವೀಣಾ.
Thank you Bharat ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.